3 ದಶಕಗಳ ಹಿಂದೆ ನಡೆದ ಗುತ್ತಿಗೆ ದ್ವಂದ್ವಕ್ಕೆ ಇದೀಗ ನ್ಯಾಯಾಲಯದ ತೀರ್ಪು ಹೊರಬಿದ್ದಿದ್ದು, ಸರ್ಕಾರದ ನಿರ್ಲಕ್ಷ್ಯಕ್ಕೆ ಬೆಲೆ ಕೊಡಿಸುವಂತೆ ಮಾಡಿದೆ. ಬೆಳಗಾವಿ ಜಿಲ್ಲೆಯ DC ಅಧಿಕೃತ ಕಾರು ನೇರವಾಗಿ ಜಪ್ತಿ ಮಾಡಲಾಗಿದೆ. ಈ ಘಟನೆ 1992-93ರದು. ಚಿಕ್ಕೋಡಿ ತಾಲೂಕಿನ ದೂದ್ಗಂಗಾ ನದಿಗೆ ಬ್ಯಾರೇಜ್ ನಿರ್ಮಿಸುವ ಗುತ್ತಿಗೆ ನಾರಾಯಣ್ ಗಣೇಶ್ ಕಾಮತ್ ಅವರಿಗೆ ಲಘು ನೀರಾವರಿ ಇಲಾಖೆ ನೀಡಿತ್ತು. ಗುತ್ತಿಗೆಯ ಪ್ರಕಾರ ಬೇಕಾಗುವ ಸಿಮೆಂಟ್ ಮತ್ತು ಅನುದಾನವನ್ನು ಇಲಾಖೆಗೆ ಒದಗಿಸಬೇಕಾಗಿತ್ತು. ಆದರೆ 3 ವರ್ಷಗಳಾದರೂ ಇಲಾಖೆಯಿಂದ ಯಾವುದೇ ಸಹಾಯ ದೊರಕಿರಲಿಲ್ಲ. ಹೀಗಾಗಿ ಆರ್ಥಿಕ ಸಂಕಷ್ಟಕ್ಕೆ ಗುರಿಯಾದ ಗುತ್ತಿಗೆದಾರನು 1995ರಲ್ಲಿ ನ್ಯಾಯಾಲಯದ ಮೊರೆ ಹೋಗಿದ್ದ. ಆದಿಯಲ್ಲಿ ಬೆಳಗಾವಿಯ ಜಿಲ್ಲಾ ನ್ಯಾಯಾಲಯ ರೂಪಾಯಿ 34 ಲಕ್ಷ ರೂಪಾಯಿಗಳನ್ನು ಪಾವತಿಸಬೇಕೆಂದು ಆದೇಶ ನೀಡಿತ್ತು. ಆದರೆ ಸಣ್ಣ ನೀರಾವರಿ ಇಲಾಖೆ ಹಾಗೂ ಜಿಲ್ಲಾಡಳಿತ ಹೈಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಿ ಪುನರ್ ವಿಚಾರಣೆಗೆ ಆದೇಶ ತಂದುಕೊಟ್ಟಿತ್ತು. ವಿಚಾರಣೆ ಬಳಿಕ ಹೈಕೋರ್ಟ್ 2024 ಜೂನರೊಳಗೆ ಶೇಕಡಾ 50ರಷ್ಟು ಬಿಲ್ ಪಾವತಿಸುವಂತೆ ತೀರ್ಪು ನೀಡಿತ್ತು. ಆದರೆ ಇದಕ್ಕೂ ಸರ್ಕಾರ ಸ್ಪಂದಿಸದ ಹಿನ್ನೆಲೆಯಲ್ಲಿ ಬೆಳಗಾವಿಯ ಪ್ರಥಮ ಹೆಚ್ಚುವರಿ ಸಿವಿಲ್ ನ್ಯಾಯಾಲಯವು ವಾರೆಂಟ್ ಜಾರಿಗೊಳಿಸಿ ಡಿಸಿಯ ಅಧಿಕೃತ ಕಾರು ಜಪ್ತಿ ಮಾಡಿದೆ. ಈ ಬಗ್ಗೆ ನ್ಯಾಯವಾದಿ OB Joshi ಸ್ಪಷ್ಟನೆ ನೀಡಿದ್ದು, ಸರ್ಕಾರದ ದುರ್ಲಕ್ಷ್ಯ ಮತ್ತು ವಿಳಂಬದ ಪರಿಣಾಮವಾಗಿ ಗುತ್ತಿಗೆದಾರನಿಗೆ ತೀವ್ರ ಅನ್ಯಾಯವಾಗಿದೆ ಎಂದು ತಿಳಿಸಿದ್ದಾರೆ.
ನನ್ನ ಕ್ಲೈಂಟ್ ರಾದ ನಾರಾಯಣ್ ಗಣೇಶ್ ಕಾಮತ್, ಟಿಳಕವಾಡಿ ಬೆಳಗಾವ್ದವರು, ದೂದ್ ಗಂಗಾ ರಿವರ್ ಬ್ಯಾರೇಜ್ ಕೆಲಸ ಟೆಂಡರ್ ಮುಖಾಂತರ Minor Irrigation Department, Belgaum sub division ಇಂದ ತಗೊಂಡಿದ್ದರು. ಕೆಲಸ ಮಾಡುವಾಗ ಸಿಮೆಂಟ್ ಕೊಡೋದು ಜವಾಬ್ದಾರಿ ಡಿಪಾರ್ಟ್ಮೆಂಟ್ದು ಇತ್ತು. ತಿಂಗಳ ತಿಂಗಳ ಪರ್ಟಿಕ್ಯುಲರ್ ಎಷ್ಟು ಬಿಲ್ ಆಗಿರ್ತದೆ ಅಷ್ಟು ತುಂಬೋದು ಜವಾಬ್ದಾರಿ ಡಿಪಾರ್ಟ್ಮೆಂಟ್ದು ಇತ್ತು. ಆದರೆ ಡಿಪಾರ್ಟ್ಮೆಂಟ್ದವರು ತಮ್ಮ ಇವು ಎರಡೂ ಕಂಡೀಷನ್ಸ್ಗಳನ್ನು ಪಾಲಿಸಲಿಲ್ಲ. ಸಿಮೆಂಟ್ ಕೊಡಲಿಕ್ಕೆ 3.5 ವರ್ಷ ಡಿಲೇ ಮಾಡಿದರು. ಅದೇ ರೀತಿ ತಿಂಗಳ ತಿಂಗಳ ಬಿಲ್ ಒಟ್ಟೆ ಕೊಡಲಿಲ್ಲ. ಕಾರಣ 3.5 ವರ್ಷ ತಿಂಗಳ ಡಿಲೇ ಆಗಿದ್ದರಿಂದ ನಮ್ಮ ಕ್ಲೈಂಟ್ಗೆ ಭಾಳ ನುಕ್ಸಾನ್ ಆಯಿತು. ಅದಕ್ಕೆ ಆ ನುಕ್ಸಾನನ್ನು ಕೂಡಿ ನನಗೆ ಬಿಲ್ ಕೊಡಿ ಅಂತೇಳಿ ಅವರು ಗೌರ್ಮೆಂಟ್ಗೂ ಮನವಿ ಮಾಡಿದರು. ಗೌರ್ಮೆಂಟ್ದವರು ಅವ್ರಿಗೆ ಕೊಡಲಿಲ್ಲ, ಡಿಪಾರ್ಟ್ಮೆಂಟ್ದವರು ಕೊಡಲಿಲ್ಲ ಅಂದ್ಕೂಡಲೇ ಅವರು ಫೈನಲ್ ಬಿಲ್ ಒಳಗೆ ಅವು ಏನೂ ಕ್ಲೇಮ್ಸ್ ಕೊಡಲಿಲ್ಲ ಅಂದ್ಕೂಡಲೇ ನಾವು ನೋಟಿಸ್ ಕೊಟ್ಟು ಅವರಿಗೆ ಹಿಂಗೆ ಹಿಂಗೆ ಇಷ್ಟು ಕ್ಲೇಮ್ ಇದೆ, ತಾವು ಕೊಡಬೇಕು ಅಂತ ಕೇಳಿದ್ದೆ. 1995ದಾಗ, 11 ಆಗಸ್ಟ್ 1995ದಾಗ ನಾವು ಕೇಸ್ ದಾಖಲು ಮಾಡಿದ್ದು ನಾರಾಯಣ್ ಗಣೇಶ್ ಕಾಮತ್ ಪರವಾಗಿ. ಆ ವೇಳೆಯಲ್ಲಿ First Additional Senior Civil Judge Belgaum ಅವರು ನಾರಾಯಣ್ ಗಣೇಶ್ ಕಾಮತ್ ಅವರು ಹಾಕಿದ ದಾವೆಯನ್ನು ಅಗದಿ ಕಾಯ್ದೆಶೀರಿ ಇದೆ ಅಂತೇಳಿ ಮತ್ತು ಅವ್ರ ಕ್ಲೇಮ್ ಜಸ್ಟಿಫಿಯೇಬಲ್ ಅದೇ, ಅವ್ರ ಕಡೆ ತಪ್ಪಿಲ್ಲ, ಡಿಪಾರ್ಟ್ಮೆಂಟ್ ಕಡೆ ತಪ್ಪಿರೋದ್ರಿಂದ ಡಿಪಾರ್ಟ್ಮೆಂಟ್ದವರೇ 3.5 ವರ್ಷ ಡಿಲೇಗೆ ನುಕ್ಸಾನ್ ಆಗಿದ್ದಕ್ಕೆ ಹೊಣೆಗಾರ ಆಗ್ತಾರೆ ಅಂತೇಳಿ ಏನು ಬರ್ತಕ್ಕದು ಏನು ಡ್ಯೂಸ್ ಅವ ಅದು ಎಲ್ಲ ಕೊಡ್ಬೇಕಂತ ಆದೇಶ ಮಾಡಿದರು. ಅದಕ್ಕೆ ಹೈಕೋರ್ಟ್ ತನಕ ಪ್ರಕರಣ ಹೋಗಿ ಪುನಃ ಚೌಕಶಿಗೆ ಬಂದು ಎರಡನೇ ಸರ್ತಿನೂ ಮತ್ತೊಮ್ಮೆ ಜಮಾ ಮಾಡ್ಬೇಕಂತ ಆಯಿತು. ಮೂರನೇ ಬಾರಿ 31/7/2024ರಲ್ಲಿ 34 ಲಕ್ಷ ರೂಪಾಯಿ 11/8/95ರಿಂದ ಎಲ್ಲಿವರೆಗೆ ಪೇಮೆಂಟ್ ಆಗೋದಿಲ್ಲ ಅಲ್ಲಿವರೆಗೆ ಬಡ್ಡಿ ಸಹಿತ ಎಲ್ಲ ರೊಕ್ಕ ಇವು ಸ್ಟೇಟ್ ಆಫ್ ಕರ್ನಾಟಕ ತರ್ಫೆ ರೆವೆನ್ಯೂ ಇನ್ಸ್ಪೆಕ್ಟರ್ ಬೆಂಗಳೂರು, ರೆವೆನ್ಯೂ ಅಲ್ಲ, ಇರಿಗೇಷನ್ ಡಿಪಾರ್ಟ್ಮೆಂಟ್ದವರು ಸೆಕ್ರೆಟರಿ, ಡೆಪ್ಯೂಟಿ ಕಮಿಷನರ್ ಬೆಳಗಾವಿ, ಆಮೇಲೆ minor irrigation department executive engineer department ಅವರು jointly and severally they are liable ಅಂತ ಹಿಡ್ಕೊಂಡು ಟೋಟಲ್ ಅಮೌಂಟ್ ಕೊಡಬೇಕು ಅಂತ ಆದೇಶ ಮಾಡಿದರು. ಆ ಆದೇಶ ಪ್ರಕಾರ 1,31,79,500 ಅಷ್ಟು ಅಮೌಂಟ್ ಒಂದು ವರ್ಷದ ಹಿಂದೆ ಬಾಕಿ ಇತ್ತು. ಅಲ್ಲಿಂದನ ಮತ್ತೆ ಇನ್ನು ಮುಂದೆ ಬಡ್ಡಿ ಬರ್ತಕ್ಕದು ಅದ. ಈ ಅಮೌಂಟ್ ಕ್ಲೇಮ್ ಮಾಡಿ ಅವ್ರಿಗೆ ನೋಟಿಸ್ ಕಳಿಸಲಾಗಿತ್ತು. ಮೂರು ಮಂದಿ ನೋಟಿಸ್ ತಗೊಂಡು ಗಪ್ಪ ಕೂತರು. ನಂತರ ಸರ್ಕಾರಿ ವಕೀಲರು ಹಾಜರಾಗಿ ಸ್ವಲ್ಪ ಟೈಮ್ ಕೇಳಿದರು. ಲಾಸ್ಟಕ್ಕೆ ನಾನು ವಾರಂಟ್ ತಗೊಂಡಿದ್ದ ನಂತರ ನಮ್ಮ ಪಕ್ಷಕಾರ ಪರವಾಗಿ ಆ ವೇಳೆಯಲ್ಲಿ ಅವರು ಹೈಕೋರ್ಟ್ಗೆ ಅಪೀಲ್ ಮಾಡಿದರು. ಹೈಕೋರ್ಟ್ನಲ್ಲಿ ಅಪೀಲ್ ಮಾಡಿ ಸ್ಟೇ ಕೇಳಿದರು. ಆನರೇಬಲ್ ಹೈಕೋರ್ಟ್ನವ್ರು ಏನಂದ್ರು, 50% amount of the total claim plus from 11/8/1995 ಹಿಡ್ಕೊಂಡು ಇವತ್ತಿನವರೆಗೂ ಎಷ್ಟು ಬಡ್ಡಿ ಅದೆ ಅವು ಎಲ್ಲ ಕೂಡಿಸಿ maybe round about 65 lakhs ತುಂಬಬೇಕು, ಅದು 6 ವಾರದಲ್ಲಿ ತುಂಬಬೇಕು ಅಂತ ಕಂಡೀಷನ್ ಹಾಕಿದ್ರು. 6 ವಾರ ಅಂದರೆ 2 ಜೂನ್ ಲಾಸ್ಟ್ ಆಗ್ತಿತ್ತು, 2 ಜೂನ್ 2025. ಅಲ್ಲಿವರೆಗೆ ಅವರು ರೊಕ್ಕ ತುಂಬಿಲ್ಲ. ಅದಕ್ಕೆ ಪುನಃ ಕೋರ್ಟ್ನವರು ವಾರಂಟ್ ಕಳಿಸಿರು. ನಾನು ಇರಿಗೇಷನ್ ಡಿಪಾರ್ಟ್ಮೆಂಟ್ ಕಡೆ ಹೋಗಿ ಹಿಂಗೆ ಹಿಂಗೆ ಇದೆ ತಾವು ತುಂಬ್ರಿ ಅಂತ ಮನವಿ ಮಾಡಿದಾಗ ಅವರು ಏನು ದಾದ್ ಮಾಡಲಿಲ್ಲ. DC ಕಚೇರಿಗೆ ಹೋದ್ರೆ ಅವರು ಇರಿಗೇಷನ್ ಡಿಪಾರ್ಟ್ಮೆಂಟ್ದು ಅದೇ ನಮ್ದು ಏನು ಸಂಬಂಧ ಇಲ್ಲ ಅಂತ ಅಂದರು. ನಾ ಹೇಳಿದ್ರೆ ನೀವು ಕೂಡ ಅದ್ರಾಗ ಪಾರ್ಟಿ ಇದ್ದೀರಿ, ನೀವು are also jointly and severally liable ಇದ್ದೀರಿ ಅಂತ ಹೇಳಿದ್ರೂ ಅವ್ರು ಕೇಳಲಿಲ್ಲ. ನಂತರ ಮೂರನೇ ಬಾರಿ ಮತ್ತೊಮ್ಮೆ ವಾರಂಟ್ ಬಂದಾಗ ನಾನು ಅದಕ್ಕಿಂತ ಪೂರ್ವದಲ್ಲಿ ಇರಿಗೇಷನ್ ಡಿಪಾರ್ಟ್ಮೆಂಟ್ ಪೂರಾ ಆಫೀಸದು ಎಲ್ಲ ಪೀಠಾರೋಪಣ ಅದು ಎಲ್ಲ ಕುರ್ಚಿ ಫರ್ನಿಚರ್ ಎಲ್ಲ ಟ್ರಕ್ ಲೋಡ್ ಒಂದು 5-6 ವರ್ಷ ಹಿಂದೆ ಫಸ್ಟ್ ದಾವೆ ಡಿಗ್ರಿ ಆದಾಗ ತಗೊಂಡಿದ್ದ ಪ್ರಕಾರ ಈ ಸರ್ತಿನೂ ಮಾಡಬಹುದಾಗಿತ್ತು. ಬಟ್ ಡೆಪ್ಯೂಟಿ ಕಮಿಷನರ್ ಕಚೇರಿಯಲ್ಲಿ ಹೋದಾಗ ನನಗೆ ಇದು ಅವ್ರಿಗೆ ಕೇಳಿದಾಗ ಅವರು ಏನು ದಾದ್ ಮಾಡಲಿಲ್ಲ ಅಂದ್ರೆ ಮತ್ತು ರೊಕ್ಕ ಕೊಡೋ ಬಗ್ಗೆ ಏನು ಸರಿಯಾಗಿ ಉತ್ತರಿಸಲಿಲ್ಲ ಅಂದ್ಕೂಡಲೇ ನಾನು ಅವ್ರದ್ದು ಅದು ಕಾರ್ ಇದ್ದಿದ್ದನ್ನು ಜಪ್ತ್ ಮಾಡಿದೆ. ಈ ಪ್ರಕಾರ ಜಪ್ತ್ ಮಾಡಿದ ನಂತರ ಅವರು ಸ್ವಲ್ಪ ಇಂಡೈರೆಕ್ಟ್ಲಿ ಏ ನೋಡಿ ಕಾಂಪ್ಲಿಕೇಶನ್ಸ್ ಆಗ್ತದ ಅಂತ ಹೇಳಾಕತ್ತರು. ನಾ ಹೇಳಿದೆ, ನಾನು ಕಾಯ್ದೆಶೀರವಾಗಿ ಏನು ಕೆಲಸ ಮಾಡಿದ್ನೆ, ನನ್ಗೇನು ಕಾಂಪ್ಲಿಕೇಶನ್ ಆಗಲ್ಲ, ನನ್ನ ಪಕ್ಷಕಾರಿಗೂ ನ್ಯಾಯ ದೊರಕಬೇಕು ಅಂತ ನನ್ನ ಉದ್ದೇಶ ಇದೆ. He should get justice. ನಾವು my client is no more. ಅವರು ತೀರ್ಕೊಂಡಾರೆ, ಅವ್ರ ವಾರಸ್ದಾರ ತರಫೆ ನಾ ಕೇಸ್ ನಡೆಸ್ತಾ ಇದ್ದೀನಿ. ಅವ್ರಿಗೆ ಅವ್ರದ್ದು ಫಲ ಸಿಗಲಿ, ಕೋರ್ಟ್ನಾಗ ಮಾಡಿದ ಆದೇಶ ಪ್ರಕಾರ ಅವ್ರಿಗೆ ರೊಕ್ಕಾರೆ ಸಿಗಲಿ. ಹೈಕೋರ್ಟ್ನವರು ಆದೇಶ ಮಾಡಿದ ಪ್ರಕಾರ 50% ಜಮಾ ಮಾಡಬೇಕಾಗಿತ್ತು, ಅದು ತಾವು ಮಾಡಿಲ್ಲ. ಅದಕ್ಕೆ ನನಗೂ ಕಾಯ್ದೆಶೀರ ಅಧಿಕಾರ ಪ್ರಕಾರ ನಾವು ಮಾಡ್ತಾ ಇದ್ದೇನೆ ಅಂತ ಹೇಳಿದೆ. ಆಮೇಲೆ ಬೆಲಿಫ್ ಅವರು ಬಂದು ಅವು ಕಾರ್ ಜಪ್ತ್ ಮಾಡ್ಕೊಳಕ ಪಂಚನ ಕರೆಸಿ ಕಾರ್ ಜಪ್ತ್ ಮಾಡಿ ಕಾಯ್ದೆಶೀರ ಪ್ರಕ್ರಿಯೆ ಮುಗಿಸ್ಕೊಂಡು ಕಾರ್ ಜಪ್ತ್ ಮಾಡಿ ಕೋರ್ಟ್ ನ್ಯಾಯಾಲಯದ ಆವರಣದಲ್ಲಿ ನಿಲ್ಲಿಸಲಾಗಿದೆ. ನನಗೆ ಇಷ್ಟೇ ಹೇಳೋದಿದೆ, ಗೌರ್ಮೆಂಟ್ ಕಡೆ ಎಲ್ಲ ರೊಕ್ಕ ಎಲ್ಲ ಉಳ್ದಿದ್ದ ಗ್ಯಾರಂಟಿ ಯೋಜನೆ ಇದೇ ಯೋಜನೆಗೆಗೋಸ್ಕರ ಎಲ್ಲ ರೊಕ್ಕ ಇದ್ದೇ ಇರ್ತದೆ. ಈ ಇಂಥ ಕೆಲವು ಪ್ರಾಮಾಣಿಕವಾಗಿ ಕೆಲಸ ಮಾಡಿ 30 ವರ್ಷ ತನಕ ಅವರದು ಬಾಕಿ ಕೊಡಂಗಿಲ್ಲ ಅಂದ್ರೆ ಜಸ್ಟಿಸ್ನು ಸಿಕ್ಕಿಲ್ಲ ಹಂಗೆ ಆಗ್ತದೆ. ಅದಕ್ಕೂ ಅವ್ರಿಗೂ ನ್ಯಾಯ ಸಿಗ್ಬೇಕ ಉದ್ದೇಶದಿಂದ ನಾನು ಜಸ್ಟ್ ಒಂದು ಕಾರ್ ಅಂದ್ರೆ ಟೋಕನ್ ಅಂತ ಜಪ್ತ್ ಮಾಡಿನೇ. ಇನ್ನು ಮುಂದೆನೂ ಲಘು ರೊಕ್ಕ ತುಂಬಿಲ್ಲ ಅಂದ್ರೆ ಎಂಟೈರ್ ಇರಿಗೇಷನ್ ಡಿಪಾರ್ಟ್ಮೆಂಟ್ ಆಫೀಸ್ದು ಫರ್ನಿಚರ್ ಇನ್ಕ್ಲೂಡಿಂಗ್ ಅವ್ರದ್ದು ವೆಹಿಕಲ್ಸು ಆಗಲಿ, DCದು ವೆಹಿಕಲ್ಸ್ ಆಗಲಿ ಎತ್ತು ಜಪ್ತ್ ಮಾಡ್ಬೋದು. ನನಗೆ ಇಷ್ಟೇ ಅನ್ನೋದಿದೆ, ನ್ಯಾಯ ಜಸ್ಟಿಸ್ ಸಿಗ್ಬೇಕಂತ ಉದ್ದೇಶದಿಂದ ಕೆಲಸ ಮಾಡಿದೆ.
ತಮ್ಮ ಹೆಸರು ಹೇಳಿ.
ನಾನು ಓಂ ಪ್ರಕಾಶ್ ಭವರ್ಲಾಲ್ ಜೋಶಿ, OB Joshi advocate, Belagavi.
ಸರ್ಕಾರದ ನಿರ್ಗಮಿತ ನೀತಿಗಳಿಂದ ತೀವ್ರ ಪ್ರಮಾಣದ ದೋಷಗಳು ಹೊರಬರುತ್ತಿರುವುದಕ್ಕೆ ಇದೊಂದು ಸ್ಪಷ್ಟ ಉದಾಹರಣೆಯಾಗಿದೆ. Bureau report, VoiceOfVenugram, Belagavi.